ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನಮ್ರತೆಯ ಪಾಠ. ಪುಷ್ಪಕಣಿವೆಯ ಸಂತ. ಹಿಮಾಲಯದ ಪುಷ್ಪಗಳನ್ನು ಕುರಿತಂತೆ ಹಾಗೂ ಜೀವಿ ಪರಿಸ್ಥಿತಿ ಶಾಸ್ತ್ರದ ಬಗೆಗೆ ಅಷ್ಟೇನೂ ಹೆಚ್ಚು ಸಾಹಿತ್ಯ ಇರಲಿಲ್ಲ. ಉಪಲಬ್ಧವಿರುವ ಎಲ್ಲವನ್ನೂ ಪರಿಶೀಲಿಸುವ ಪ್ರಯತ್ನ ಮಾಡಿದ್ದೇನೆ. ಬ್ರಿಟಿಷ್ ಲೇಖಕನೊಬ್ಬ ಹಿಮಾಲಯದ ಪುಷ್ಪ ಕಣಿವೆಗಳ ಬಗ್ಗೆ ಒಂದು ಗ್ರಂಥವನ್ನು ಬರೆದಿದ್ದಾನೆ. ಈ ಗ್ರಂಥವನ್ನು ಓದಿದ ನಂತರ ಈ ಬಗ್ಗೆ ಹೆಚ್ಚು ತಿಳಿಯಬೇಕೆಂಬ ಹಂಬಲ ನನ್ನಲ್ಲಿ ಮೂಡಿತು. ಹಿಮಾಲಯದಲ್ಲಿ ಲಿಲಿ, ರೋಡೋಡೆಂಡ್ರಾನ್ ಮತ್ತಿತರ ಪುಷ್ಪಗಳ ಲೆಕ್ಕವಿಲ್ಲದಷ್ಟು ಬಗೆಗಳಿವೆ. ಪ್ರಸಿದ್ಧವಾದ ಎರಡು ಪುಷ್ಪ ಕಣಿವೆಗಳ ಪೈಕಿ ವಿಶೇಷತಃ ಒಂದನ್ನು ನೋಡಲು ನಾನು ಕುತೂಹಲಿಯಾಗಿದ್ದೆ. ಪುಷ್ಪ ಕಣಿವೆಯಿರುವ ಪ್ರದೇಶದಲ್ಲಿ ಯಾವಾಗಲೂ ತಿರುಗಾಡುತ್ತಿದ್ದ ಒಬ್ಬ ಸಾಧು ಇದ್ದರು. ಅವರನ್ನು ನಾನು ಚೆನ್ನಾಗಿ ಬಲ್ಲೆ. ಸುಮಾರು ಎಂಬತ್ತು ವರ್ಷ ವಯಸ್ಸಿನ ಆರೋಗ್ಯ ದೃಢಕಾಯದ ಆದರೆ ಒಂದು ರೀತಿಯ ಅಸಹಜ ಸ್ವಭಾವದ ವ್ಯಕ್ತಿಯವರು. ಸದಾಕಾಲ ಒಂದು ವಿಚಿತ್ರವಾದ ಕಂಬಳಿಯನ್ನು ಜೊತೆಯಲ್ಲಿಯೇ ಇಟ್ಟುಕೊಂಡಿರುತ್ತಿದ್ದರು. ಅದು ತುಂಬ ಭಾರವಾಗಿತ್ತು. ಅದರ ಭಾರ ಸುಮಾರು ಎಂಬತ್ತರಿಂದ ಒಂದು ನೂರು ಪೌಂಡುಗಳಷ್ಟಿತ್ತು. ಇಷ್ಟೊಂದು ಭಾರವಾದ ಕಂಬಳಿಯನ್ನು ಅವರು ರೂಪಿಸಿದ್ದು ಹೇಗೆಂಬುದನ್ನು ಕೇಳಿದರೆ ನಿಮಗೆ ಆಶ್ಚರ್ಯವಾಗಬಹುದು. ವ್ಯಾಪಕವಾದ ತಮ್ಮ ತಿರುಗಾಟದ ಸಮಯದಲ್ಲಿ ದಾರಿಯಲ್ಲಿ ಯಾವುದಾದರೂ ಚಿಂದಿ ಬಟ್ಟೆ ಸಿಕ್ಕರೆ ತಕ್ಷಣ ಅದನ್ನು ಕಂಬಳಿಗೆ ಸೇರಿಸಿ ಹೊಲೆದು ಬಿಡುತ್ತಿದ್ದರು. ಸಾವಿರಾರು ತೇಪೆಗಳ ಕಂಬಳಿಯದು. ಅವರು ಅದನ್ನು ಗುಡಾರಿ ಅಂದರೆ ತೇಪೆ ಕಂಬಳಿ ಎಂದು ಕರೆಯುತ್ತಿದ್ದರು. ಹಾಗಾಗಿ ಜನ ಅವರನ್ನು ಗುಡಾರಿ ಬಾಬಾ ಎಂದು ಕರೆಯುತ್ತಿದ್ದರು. ಗುಡಾರಿ ಬಾಬಾರಲ್ಲಿ ನಾನು ವಿನಂತಿ ಮಾಡಿಕೊಂಡಾಗ, ನಿಜವಾಗಲೂ ನೀನು ಪುಷ್ಪ ಕಣಿವೆಯನ್ನು ನೋಡಬೇಕೆಂದು ಬಯಸುವುದಾದರೆ ಮತ್ತು ನನ್ನನ್ನು ಅನುಸರಿಸುವುದಾದರೆ ಈ ಕಂಬಳಿಯನ್ನು ಹೊರಬೇಕಾಗುತ್ತದೆ ಎಂದು ನಿಬಂಧನೆ ಹಾಕಿದರು. ನಾನು ಒಪ್ಪಿಕೊಂಡೆ. ಆದರೆ ಕಂಬಳಿಯನ್ನು ಹೆಗಲ ಮೇಲೆ ಹಾಕಿಕೊಂಡಾಗ ಅದರ ಭಾರಕ್ಕೆ ಮುಗ್ಗರಿಸಿದೆ. ಆಗ ಅವರು ಎಷ್ಟೊಂದು ಆರೋಗ್ಯವಾಗಿ ಇರೋ ಹಾಗೆ ಕಾಣುವ ನಿನ್ನಂಥ ಯುವಕ ಇಷ್ಟೊಂದು ದುರ್ಬಲವಾಗಿರೋದು ಹೇಗೆ ಸಾಧ್ಯ ಎಂದರು. ಕಂಬಳಿಯನ್ನು ನನ್ನಿಂದ ವಾಪಸ್ಸು ತೆಗೆದುಕೊಂಡು, ನೋಡು ಎಷ್ಟೊಂದು ಹಗುರವಾಗಿದೆ ಎಂದು ಹೇಳಿದರು. ಆಮೇಲೆ ಮತ್ತೆ ನನ್ನ ಹೆಗಲ ಮೇಲೆ ಹಾಕಿದರು. ಅವರು ನನ್ನ ಗುರುಗಳನ್ನು ಬಲ್ಲವರು. ಆದ್ದರಿಂದಲೇ ಪುಷ್ಪಕಣಿವೆಗೆ ಅವರನ್ನು ಅನುಸರಿಸಿ ಹೋಗೋದಕ್ಕೆ ನನಗೆ ಅವಕಾಶವನ್ನು ಕೊಟ್ಟಿದ್ದು. ಅವರ ಜೊತೆ ಹೋಗುತ್ತಿರುವಾಗ ಈ ಸಾಧು ನನಗೆ ಹೇಳಿದರು, ಹೂವುಗಳೆಲ್ಲ ಅರಳುವ ಋತುವಿನಲ್ಲಿ ಪುಷ್ಪಕಣಿವೆಯ ಮೂಲಕ ಹಾದು ಹೋದಾಗ ಯಾರೂ ತಮ್ಮ ನೆನಪಿನ ಶಕ್ತಿಯನ್ನು ಉಳಿಸಿಕೊಳ್ಳುವುದಿಲ್ಲ. ನಿನ್ನಂಥ ಹಠಮಾರಿ ಮಕ್ಕಳನ್ನೆಲ್ಲ ಇಲ್ಲಿಗೆ ತಂದು ರಿಪೇರಿ ಮಾಡಬೇಕು. ಬುದ್ಧಿಜೀವಿಗಳಾಗೋದಕ್ಕೆ ಹೆಣಗುವವರು ಹಾಗೂ ನಮ್ಮ ಜೊತೆ ವಾದ ಮಾಡುವವರನ್ನು ಇಲ್ಲಿಗೆ ತರಬೇಕು. ಆಗ ತಮ್ಮ ಯೋಗ್ಯತೆ ಏನು ಅನ್ನೋದು ಅವರಿಗೆ ಮನವರಿಕೆಯಾಗುತ್ತದೆ. ತಕ್ಷಣ ನಾನಾದರೂ ನಿಮ್ಮನ್ನು ಅನುಸರಿಸುತ್ತಾ ಇದ್ದೀನಿ ಎಂದು ಹೇಳಿಬಿಟ್ಟೆ. ಆಗ ಅವರು, ಹೌದೌದು, ಯಾವಾಗಲೂ ವಾದ ಮಾಡ್ತಾನೇ ಇರ್ತೀಯ ಮತ್ತು ಗಮನವಿಟ್ಟು ಕೇಳೋದಿಲ್ಲ. ನಿನ್ನ ಬೌದ್ಧಿಕ ಜ್ಞಾನದ ಬಗ್ಗೆ ನಿನಗೆ ಅತಿಯಾದ ಅಹಂಭಾವ ಇದೆ. ನಿನಗೆ ಓದೋದು ಬರೆಯೋದು ಹೇಗೆ ಅನ್ನೋದೂ ಗೊತ್ತಿಲ್ಲ. ನೀನು ನನಗಿಂತಲೂ ಹೆಚ್ಚು ವಿದ್ಯಾವಂತ. ನಿನಗೆ ವಿದ್ಯೆ ಇದೆ, ಆದರೆ ನಾನು ಮನಸ್ಸಿನ ಮೇಲೆ ನಿಯಂತ್ರಣ ಹೊಂದಿದ್ದೇನೆ ಎಂದರು. ನಾನೂ ನಿಯಂತ್ರಣ ಹೊಂದಿದ್ದೇನೆ. ನಾನು ಅಡ್ಡ ಮಾತಾಡಿದೆ. ಉತ್ತರವಾಗಿ ನೋಡೋಣ ಎಂದರವರು. ಸ್ವಾಮೀಜಿ, ಮೊದಲು ದಯವಿಟ್ಟು ನಿಮ್ಮ ಕಂಬಳಿಯನ್ನು ನನ್ನ ಹೆಗಲ ಮೇಲಿನಿಂದ ವಾಪಸ್ಸು ತಗೊಳ್ಳಿ, ಯಾಕೆಂದರೆ ಅದನ್ನು ಹೊರೋಕೆ ನನ್ನಿಂದ ಸಾಧ್ಯವಾಗ್ತಾ ಇಲ್ಲ ಎಂದು ಗೊಣಗಿದೆ. ಅಯ್ಯೋ, ಈ ಕಾಲದ ಮಕ್ಕಳೇ, ಅವರು ವಿಲಾಪಿಸಿದರು. ಕಂಬಳಿಯನ್ನು ನನ್ನಿಂದ ತೆಗೆದುಕೊಂಡು, ಎಲೈ ನನ್ನ ಒಲವಿನ ಕಂಬಳಿಯೇ, ನಿನ್ನ ಬಗ್ಗೆ ಯಾರೂನು ಏನನ್ನೂ ಅರ್ಥ ಮಾಡ್ಕೊಳ್ಳೋದಿಲ್ವಲ್ಲ, ನೀನು ಜೀವಂತ ಕಂಬಳಿ ಅನ್ನೋ ವಿಚಾರ ಯಾರೊಬ್ಬರಿಗೂ ತಿಳಿಯದಲ್ಲ ಇತ್ಯಾದಿಯಾಗಿ ಅದರ ಜೊತೆ ಸಂಭಾಷಣೆಗೆ ತೊಡಗಿದರು. ಈ ಮನುಷ್ಯ ನಿಜವಾಗ್ಲೂ ಹುಚ್ಚ, ಅವರ ಕಡೆ ನೋಡಿ ಮನಸ್ಸಿನಲ್ಲೇ ಅಂದುಕೊಂಡೆ. ಮಾರನೇ ಬೆಳಿಗ್ಗೆ ಒಬ್ಬ ಜಪಾನಿ ಸಾಧು ನಮ್ಮ ಜೊತೆಗೆ ಸೇರಿಕೊಂಡ. ಅವನಿಗೂ ಪುಷ್ಪ ಕಣಿವೆಯನ್ನು ನೋಡೋ ಹಂಬಲ ತುಂಬಾ ಇತ್ತು. ಈ ಜಪಾನಿ ಸಾಧು ಕೂಡ ಗುಡಾರಿ ಬಾಬಾ ಹುಚ್ಚ ಅಂತಲೇ ಭಾವಿಸಿದ್ದ. ರಾಮ, ಅಷ್ಟೊಂದು ಭಾರದ ಹೊರೆಯನ್ನು ಈ ಮನುಷ್ಯ ಯಾತಕ್ಕೆ ಹೊತ್ತುಕೊಂಡು ಬರ್ತಿದ್ದಾನೆ ಹೇಳಬಲ್ಲೆಯಾ?
ಜಪಾನಿ ನನ್ನನ್ನು ಕೇಳಿದ. ನಾವಿಬ್ಬರೂ ಪರಸ್ಪರ ಮಾತಾಡೋದಕ್ಕೆ ತೊಡಗಿದೆವು. ಈ ಅನುಭವಗಳನ್ನು ಪರಸ್ಪರ ಹಂಚಿಕೊಳ್ಳೋದು ಚೆನ್ನ ಅಂತ ಅನ್ನಿಸಿತು ನನಗೆ. ಜಪಾನಿ ಸನ್ಯಾಸಿಗೆ ಒಬ್ಬಂಟಿಯಾಗಿ ಪುಷ್ಪಕಣಿವೆಗೆ ಹೋಗಲು ಭಯ. ಈ ಕಣಿವೆಯನ್ನು ನೋಡೋ ಸಲುವಾಗಿ ಯಾರಾದರೂ ಪ್ರವಾಸಿಗಳು ಹೋಗಿದ್ದೇ ಆದರೆ ಅವರು ಎಲ್ಲವನ್ನೂ ಮರೆತು ಬಿಡುತ್ತಾರೆ ಹಾಗೂ ಅವರ ಇಂದ್ರಿಯಗಳು ಸ್ಪರ್ಶಾನುಭವ ಗ್ರಹಣ ಶಕ್ತಿಯನ್ನು ಕಳೆದುಕೊಳ್ಳುತ್ತೇವೆ ಎಂದು ಯಾರೋ ಈತನಿಗೆ ಹೇಳಿದ್ದರು. ಪ್ರವಾಸಿ ತನ್ನ ನೆನಪನ್ನು ಕಳೆದುಕೊಳ್ಳುತ್ತಿದ್ದಾನಲ್ಲದೆ ಸದಾ ನಗತೊಡಗುತ್ತಾನೆ. ಈ ಬಾಬಾ ನಮಗೆ ಮಾರ್ಗದರ್ಶನ ಮಾಡೋದಕ್ಕೆ ತಕ್ಕ ವ್ಯಕ್ತಿ, ಯಾಕೆಂದರೆ ಈತ ಈ ಪರಿಸರದಲ್ಲಿ ಓಡಾಡಿದ್ದಾನೆ ಮತ್ತು ಎಲ್ಲ ಜಾಡುಗಳನ್ನು ಬಲ್ಲವನು ಎಂದು ಹೇಳಿದ. ಮರುದಿನ ಈ ಜಪಾನಿ ಸನ್ಯಾಸಿ ಜ್ವರದಿಂದ ನಡುಗತೊಡಗಿದ. ಬರ್ಮಾದ ಕಾಡುಗಳಲ್ಲಿರುತ್ತಿದ್ದ ಇವನು ಮಲೇರಿಯಾದಿಂದ ಪೀಡಿತನಾಗಿದ್ದನು. ನೂರ ಮೂರರಿಂದ ನೂರ ನಾಲ್ಕು ಡಿಗ್ರಿ ಜ್ವರ ಇದ್ದುದಲ್ಲದೆ ನಾಡಿ ಮಿಡಿತ ಜಾಸ್ತಿ ಇತ್ತು. ಬಾಬಾ ಅವನಿಗೆ ಹೇಳಿದರು, ನಾನು ಹುಚ್ಚ ಅಂತ ನನ್ನ ಬಗ್ಗೆ ಈ ಹುಡುಗನಿಗೆ ಹೇಳಿದೆ. ನನ್ನ ಕಂಬಳಿಯ ಜೀವಂತ ಶಕ್ತಿಯನ್ನು ನೋಡಬೇಕೇನು? ಈ ಕಂಬಳಿ ಕೇವಲ ಕಂಬಳಿಯಷ್ಟೇ ಅಲ್ಲ, ಇದೊಂದು ಜೀವಂತ ಶಕ್ತಿ ಅನ್ನೋದು ನಿನಗೆ ಗೊತ್ತೇನು? ನಿನಗೆ ಗುಣ ಹೊಂದಬೇಕೆಂಬ ಅಪೇಕ್ಷೆ ಇದೆಯಾ? ಹಾಗಿದ್ದರೆ ಭಕ್ತಿಯಿಂದ ಮಂಡಿಯೂರಿ ಕೂತ್ಕೋ. ಬಾಬಾರವರು ಜಪಾನಿ ಸನ್ಯಾಸಿಗೆ ಕಂಬಳಿಯನ್ನು ಪೂರ್ಣವಾಗಿ ಹೊದಿಸಿದರು. ಸನ್ಯಾಸಿ ಹೇಳಿದ, ನಾನು ಅಪ್ಪಚ್ಚಿ ಆಗ್ಬಿಡ್ತೀನಿ, ಇದು ಇಷ್ಟೊಂದು ಭಾರ ಇದೆ, ನಾನಾದರೂ ಚಿಕ್ಕವನು. ಸುಮ್ನಿರು ಬಾಬಾ ಹೇಳಿದರು. ಕೆಲವು ನಿಮಿಷಗಳ ನಂತರ ಕಂಬಳಿಯನ್ನು ಸನ್ಯಾಸಿಯಿಂದ ತೆಗೆದುಕೊಂಡರು. ಕಂಬಳಿಯನ್ನು ತೆಗೆದಾಗ ಅದು ನಡುಗುತ್ತಿತ್ತು. ಬಾಬಾ ಸನ್ಯಾಸಿಯನ್ನು ಕೇಳಿದರು, ನಿನ್ನ ಜ್ವರ ಎಲ್ಲಿ ಹೋಯಿತು? ಸ್ವಾಮೀಜಿ, ಈಗ ಜ್ವರ ಇಲ್ಲ ಅವನು ಹೇಳಿದ. ಆಗ ಬಾಬಾ, ಈ ಕಂಬಳಿ ಬಹಳ ಉದಾರಿ ಹಾಗೂ ದಯಾಮಯಿ, ನಿನ್ನ ಜ್ವರವನ್ನು ತಾನು ತೆಗೆದುಕೊಂಡಿದೆ ಎಂದವರೇ ನನ್ನ ಕಡೆ ನೋಡಿ ಅವನ ಜ್ವರಾನ ಎಂದೆಂದಿಗೂ ಬರದ ಹಾಗೆ ವಾಸಿ ಮಾಡಬೇಕೇನು ಎಂದು ಕೇಳಿದರು. ಹ್ಞೂ, ದಯವಿಟ್ಟು ಹಾಗೇ ಮಾಡಿ ಎಂದು ಬೇಡಿದೆ. ಅದಕ್ಕೆ ಬಾಬಾ, ಆದರೆ ಏನು ಮಾಡೋದು, ಅವನು ನನ್ನನ್ನು ಹುಚ್ಚ ಅಂತಾನೆ, ಇಂಥವನು ಸಹಾಯಕ್ಕೆ ಅರ್ಹ ಅಂತ ನನಗನ್ನಿಸೋದಿಲ್ಲ ಎಂದು ನಿರಾಕರಿಸಿದರು. ನಾನು ಆಗ ಸಾಧುಗಳು ಕೃಪಾಳುಗಳು ಹಾಗೂ ಮಹಾತ್ಮರು, ಆದ್ದರಿಂದ ಸದಾ ಕ್ಷಮಾಶೀಲರು ಅವರು ಎಂದು ಅನುನಯವಾದ ಧ್ವನಿಯಲ್ಲಿ ವಿನಂತಿಸಿದೆ. ಸರಿ, ಅವನಿಗೆ ಸಹಾಯ ಮಾಡ್ತೀನಿ ಬಾಬಾ ನಕ್ಕು ಹೇಳಿದರು. ಹದಿನೈದು ದಿನಗಳ ಕಾಲ ನಾವು ಜೊತೆಯಲ್ಲಿ ಪ್ರಯಾಣ ಮಾಡಿದೆವು. ಜಪಾನಿ ಸನ್ಯಾಸಿ ಮತ್ತೆ ಜ್ವರದಿಂದ ಬಾಧೆಗೆ ಈಡಾಗಲಿಲ್ಲ. ಬದರಿನಾಥದ ಹೊರಗೆ ಒಂಬತ್ತು ಮೈಲಿ ದೂರದಲ್ಲಿ ಪುಷ್ಪ ಕಣಿವೆಯತ್ತ ಕರೆದೊಯ್ಯುವ ಒಂದು ಕಾಲುದಾರಿಯಿದೆ. ಅಲ್ಲೊಂದು ಚಿಕ್ಕ ಗುರುದ್ವಾರ ಉಂಟು. ನಾವು ಅಲ್ಲಿ ಊಟ ಮಾಡಿದೆವು. ಈ ದೇವಸ್ಥಾನದ ಪೂಜಾರಿಗಳಿಗೆ ಗುಡಾರಿ ಬಾಬಾ ಚೆನ್ನಾಗಿ ಗೊತ್ತು. ಇಡೀ ದಿನ ದೇವಸ್ಥಾನದಲ್ಲಿ ವಿಶ್ರಾಂತಿ ಪಡೆದು ಆಮೇಲೆ ಪುಷ್ಪಕಣಿವೆಗೆ ಹೋಗಲು ಹೇಮಕುಂಡದತ್ತ ಸಾಗಿದೆವು. ನೋಟ ಹಾಯಬಲ್ಲ ದೂರದವರೆಗೂ ನಳನಳಿಸಿ ಅರಳಿ ಚೆಲುವು ತುಂಬಿ ಬೆಳಗುವ ಹೂಗಳು. ಮೊದಲ ಕೆಲ ತಾಸಿನ ಅವಧಿ ಇಂದ್ರಿಯಗಳಿಗೆ ಆಪ್ಯಾಯಮಾನ ಹಾಗೂ ಮನಸ್ಸಿಗೆ ಚೈತನ್ಯದಾಯಕ ಅನುಭವ. ಆದರೆ ನಿಧಾನವಾಗಿ ನನ್ನ ಗಮನಕ್ಕೆ ಬರತೊಡಗಿದ್ದೆಂದರೆ ನನ್ನ ನೆನಪು ಜಾರಿ ಹೋಗುತ್ತಿರುವುದು. ಐದಾರು ಗಂಟೆಗಳಾದ ಮೇಲೆ ಬಾಬಾ ಕೇಳಿದರು, ಏಯ್ ನೀನು, ನಿನ್ನ ಹೆಸರೇನು ಹೇಳಬಲ್ಲೆಯಾ? ನಾವಿಬ್ಬರೂ ಎಷ್ಟೊಂದು ನೆಲೆ ತಪ್ಪಿದ್ದೆವೆಂದರೆ ನಮ್ಮ ಹೆಸರುಗಳನ್ನು ನೆನಪು ಮಾಡಿಕೊಳ್ಳುವುದು ನಮ್ಮಿಂದಾಗಲಿಲ್ಲ. ನಾವು ಪೂರ್ಣವಾಗಿ ವಿಸ್ಮೃತಿಯಲ್ಲಿ ಮುಳುಗಿಬಿಟ್ಟಿದ್ದೇವೆ. ನನ್ನ ಅಸ್ತಿತ್ವದ ಅರಿವು ಮಾತ್ರ ನನಗೆ ಇತ್ತಲ್ಲದೆ ನಾನು ಇನ್ನೂ ಇಬ್ಬರ ಜೊತೆ ಇದ್ದೇನೆ ಎಂಬ ಮುಸುಕು ಭಾವನೆ ಇತ್ತು ಅಷ್ಟೆ. ಆ ಪುಷ್ಪಗಳ ಪರಿಮಳ ಎಷ್ಟೊಂದು ತೀಕ್ಷ್ಣವಾಗಿತ್ತೆಂದರೆ ನಾವು ಯುಕ್ತಾಯುಕ್ತ ವಿವೇಚನಾ ಶಕ್ತಿಯನ್ನು ಕಳೆದುಕೊಂಡಿದ್ದೇವೆ. ಕಾರ್ಯಕಾರಣ ಪರಿಜ್ಞಾನ ಶಕ್ತಿ ನಿಷ್ಕ್ರಿಯವಾಗಿತ್ತು. ಇಂದ್ರಿಯಗಳು ಅರವಳಿಕೆಗೀಡಾಗಿದ್ದವು. ನಮ್ಮ ಅಸ್ತಿತ್ವದ ಹಾಗೂ ಸುತ್ತಮುತ್ತಲ ವಸ್ತು ಪರಿಸರದ ಮಬ್ಬು ಮಬ್ಬಾದ ಚಿತ್ರ ಭಾಸವಾಗುತ್ತಿತ್ತು. ನಮ್ಮ ಪರಸ್ಪರರ ಮಾತುಗಳಿಗೆ ಯಾವ ಅರ್ಥವೂ ಇರುತ್ತಿರಲಿಲ್ಲ. ಈ ಕಣಿವೆಯಲ್ಲಿ ನಾವು ಒಂದು ವಾರ ಇದ್ದೆವು. ತುಂಬ ಆಹ್ಲಾದಕರ ಅನುಭವ ಅದು. ಬಾಬಾ ಸದಾ ನಮ್ಮನ್ನು ತಮಾಷೆ ಮಾಡುತ್ತಾ ನಿಮ್ಮ ವಿದ್ಯೆ ಹಾಗೂ ಶಕ್ತಿಗಳಿಗೆ ಏನೂ ಬೆಲೆಯಿಲ್ಲ ಎನ್ನುತ್ತಿದ್ದರು. ಪುಷ್ಪ ಕಣಿವೆಯಿಂದ ನಾವು ಹೊರಬಂದ ನಂತರ ಬಾಬಾ ಹೇಳಿದರು, ನಿಮ್ಮ ಆನಂದಕ್ಕೆ ಪುಷ್ಪಗಳ ಪರಿಮಳದ ಪ್ರಭಾವವೇ ಕಾರಣ. ನೀವೇನು ಧ್ಯಾನ ಮಾಡುತ್ತಿರಲಿಲ್ಲ. ಜನರ ಮೇಲೆ ಮರಿಜುವಾನ ಮತ್ತು ಹಶೀಶ್ನಂತಹ ಮಾದಕ ದ್ರವ್ಯಗಳ ಪರಿಣಾಮ ಬೀರುವುದು ಹೀಗೆಯೇ. ಆದರೆ ತಾವು ಧ್ಯಾನ ಮಾಡುತ್ತಿದ್ದೇವೆ ಎಂದು ಅವರು ಭಾವಿಸುತ್ತಾರೆ. ನನ್ನನ್ನು ನೋಡಿ, ಆ ದೈತ್ಯ ಪುಷ್ಪಗಳ ಪರಿಮಳದಿಂದ ನಾನು ತೊಂದರೆಗಾಗಲಿ ಪ್ರಭಾವಕ್ಕಾಗಲಿ ಒಳಗಾಗಲಿಲ್ಲ ಎಂದು ನಗುತ್ತಾ, ನೀವು ಕಾಲೇಜಿಗೆ ಹೋಗಿ ಬೇಕಾದಷ್ಟು ಪುಸ್ತಕಗಳನ್ನು ಓದಿದ್ದೀರಿ. ಈವರೆಗೆ ಬೇರೆಯವರ ಅಭಿಪ್ರಾಯಗಳನ್ನು ಅವಲಂಬಿಸಿಯೇ ಬದುಕಿದ್ದೀರಿ. ಇವತ್ತು ನಿಮಗೆ ಸ್ವಾನುಭವ ಜ್ಞಾನವನ್ನು ಹಾಗೂ ಜ್ಞಾನ ಎಂದು ಕರೆಯಲಾಗುವ ಆ ಕರುಣೆಯಿದೆಯಲ್ಲ, ಅದನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಮತ್ತು ತುಲನೆ ಮಾಡೋದಕ್ಕೆ ಬಹಳ ಒಳ್ಳೆಯ ಅವಕಾಶ ದೊರೆತಿದೆ. ಇಲ್ಲಿಯವರೆಗೆ ನಿಮ್ಮಲ್ಲಿರುವ ಅಭಿಪ್ರಾಯಗಳೆಲ್ಲ ಬೇರೆಯವರವು. ಯಾರು ಅನ್ಯರ ಅಭಿಪ್ರಾಯಗಳ ಮೇಲೆ ಬದುಕುತ್ತಾರೋ ಅವರು ಯಾವತ್ತೂ ತಮ್ಮ ಸ್ವಂತ ಅಭಿಪ್ರಾಯಗಳನ್ನು ರೂಪಿಸಿಕೊಳ್ಳುವ ಹಾಗೂ ವ್ಯಕ್ತಗೊಳಿಸುವ ಸಾಮರ್ಥ್ಯವನ್ನು ಪಡೆದುಕೊಳ್ಳುವುದಿಲ್ಲ. ಪ್ರಿಯ ಬಾಲಕರೇ, ಮಾಹಿತಿಜನ್ಯ ಜ್ಞಾನವನ್ನು ನಿಜವಾದ ಜ್ಞಾನವೆಂದು ನಾವು ಪರಿಗಣಿಸುವುದಿಲ್ಲ. ಅನುಭವಯುಕ್ತ ಜ್ಞಾನವು ಮೌಲಿಕವಾದುದು ಎಂಬುದನ್ನು ನೀವು ಅರ್ಥ ಮಾಡಿಕೊಂಡ ಪಕ್ಷದಲ್ಲೂ ನೀವು ಮನಸ್ಸಿನ ಮೇಲೆ ನಿಯಂತ್ರಣವನ್ನು ಸಾಧಿಸಿರುವುದಿಲ್ಲ. ಆಧುನಿಕ ಮಕ್ಕಳಿಗೆ ನೀಡಲಾಗುತ್ತಿರುವ ವಿದ್ಯಾಭ್ಯಾಸವು ತೀರಾ ಮೇಲುಮೇಲಿನದು, ಆಳವಾದದ್ದಲ್ಲ. ಯಾವುದೇ ಕಟ್ಟುಕಟ್ಟಳೆಯಿಲ್ಲದೆ ಮನೋನಿಗ್ರಹ ಸಾಧ್ಯವಿಲ್ಲ. ಮನೋನಿಗ್ರಹ ಇಲ್ಲದೆ ಸ್ವಾನುಭವ ಅಸಾಧ್ಯ. ಜಪಾನಿ ಸನ್ಯಾಸಿ ಬೋಧಿ ಗಯಾಕ್ಕೆ ತೆರಳಿದ. ನಾನು ಮತ್ತೂ ಹದಿನೈದು ದಿನಗಳವರೆಗೆ ಬಾಬಾ ಜೊತೆಯಲ್ಲಿದ್ದೆ. ಈ ಪ್ರದೇಶದಲ್ಲಿ ಮುಕ್ತ ಸಂಚಾರಿ ಅವರು. ಎಲ್ಲ ಪ್ರವಾಸಿಗಳು ಇವರ ಬಗ್ಗೆ ತಿಳಿದಿದ್ದಾರೆ. ವಿರಾಗಿಯಾದವನು ಪ್ರಾಯೋಗಿಕ ಶಿಕ್ಷಣಕ್ಕಾಗಿ ಜೀವನ ಮೌಲ್ಯಗಳ ಅನುಗತಿ ಹಾಗೂ ಪ್ರತಿಕೂಲ ಗತಿಗಳ ಸ್ವಾನುಭವ ಜ್ಞಾನವನ್ನು ಹೊಂದಿರುವ ಇಂಥ ಸಾಧುಗಳ ಸಹವಾಸದಲ್ಲಿರುವುದು ಮುಖ್ಯ. ಬೋಲೋ ಸಬ್ ಸಂತ್ ಕಿ ಜೈ.